Iran ಮತ್ತು ಇಸ್ರೇಲ್ನ ಯುದ್ಧ ಏನು ನಡೀತಾ ಇದೆ, ಆ ಯುದ್ಧದ ತೀವ್ರತೆ ಕ್ಷಣಕ್ಕೂ ಕೂಡ ಅದು ಹೆಚ್ಚಾಗ್ತಾ ಇದೆ. ಜೊತೆಗೆ ಪ್ರಪಂಚದ ವಿಶ್ವದ ಬೇರೆ ಬೇರೆ ದೇಶಗಳು ಕೂಡ ಇದರ ಹೊಡೆತವನ್ನ ತಿಂತಾ ಇದೆ. ಜೊತೆಗೆ ಭಾರತಕ್ಕೂ ಕೂಡ ಆರ್ಥಿಕವಾಗಿ ಹಲವು ಬಗೆಗಳಲ್ಲಿ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥದ್ದು. ಮತ್ತೆ ಮುಂದಿನ ದಿನಗಳಲ್ಲಿ ಅಂದ್ರೆ ಯುದ್ಧ ಇದೇ ರೀತಿಯಾಗಿ ಕಂಟಿನ್ಯೂ ಆದ್ರೆ ಬೇರೆ ಬೇರೆ ರೀತಿಯಾಗಿ ಹೊಡೆತ ಭಾರತಕ್ಕೂ ಕೂಡ ಆಗುತ್ತೆ ಅನ್ನುವಂಥದ್ದು. ಇದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟಂತೆ ಅಂದ್ರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ಏನೆಲ್ಲ ಹೊಡೆತಗಳು ಭಾರತ ಎದುರಿಸುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ SR Keshava ಅವರಿದ್ದಾರೆ. ಅಂದ್ರೆ ಇವರು ಹಿರಿಯ ಪ್ರಾಧ್ಯಾಪಕರು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ. ಸರ್ ನಮಸ್ಕಾರ. ಯುದ್ಧದ ತೀವ್ರತೆ ಜಾಸ್ತಿ ಆಗ್ತಿದೆ ಸರ್, ಇದು ಯಾವ ಮಟ್ಟಕ್ಕೆ ಭಾರತಕ್ಕೆ ಆರ್ಥಿಕವಾಗಿ ಹಿನ್ನಡೆಯನ್ನು ತರುತ್ತೆ, ಹೊಡೆತ ಕೊಡುತ್ತೆ ಸರ್?
ಇದು ಎರಡು ವಿಚಾರವನ್ನು ನಾವು ಗಮನಿಸಬೇಕಿಲ್ಲಿ. ಮೊದಲನೇದೇನು ಅಂತಂದರೆ, ಭಾರತ ತಾನು ಉಪಯೋಗಿಸುವಂಥ ಕಚ್ಚಾ ಸರಕೇನಿದೆ, ಕಚ್ಚಾ ತೈಲ ಏನಿದೆ, ಅದರಲ್ಲಿ 80% ನಾವು ಬೇರೆ ದೇಶಗಳನ್ನು ಆಶ್ರಯಿಸಿದ್ದೇವೆ. ಸೊ ನಾವು ಎಲ್ಲವನ್ನ ಬೇರೆ ದೇಶಗಳಿಂದ ಆಶ್ರಯಿಸಿರೋದ್ರಿಂದ, ಅದರಲ್ಲಿ ಪೆಟ್ರೋಲ್ ಆಯಿಲ್ ಲೂಬ್ರಿಕೆಂಟ್ಸನ್ನು 80% ನಾವು ಆಶ್ರಯಿಸಿರೋದ್ರಿಂದ ಸಹಜವಾಗಿ ಈ ಯುದ್ಧ ಭಾರತದ ಮೇಲೆ ಪರಿಣಾಮ ಬೀರುತ್ತೆ. ಈಗ ನೋಡಿ, ಒಂದು ಪ್ರಮುಖವಾಗಿ ಏನು, ನೀವು ಬರೀ ನಾವು ಇರಾನ್ ಮತ್ತು ಇಸ್ರೇಲ್ ಮೇಲೆ ನಮ್ಮದು ವ್ಯಾಪಾರ ವಹಿವಾಟು ಕೂಡ ಹೊಡೆತ ಬೀಳುತ್ತೆ. ಆದರೆ ಅದು ತುಂಬ ನನಗೆ ತುಂಬ ಪ್ರಮುಖ ಅನಿಸಲ್ಲ. ಯಾಕೆಂದರೆ ಎರಡರ ಜೊತೆಗೂ ನಾವು ಟ್ರೇಡ್ ಸರ್ಪ್ಲಸ್ ಇತ್ತು. ಈಗ ಇರಾನ್ ಜೊತೆಗೆ ನಾವು 1.25 ಬಿಲಿಯನ್ನಷ್ಟು ಒಂದು ಟ್ರೇಡ್ ಮಾಡ್ತಾ ಇದ್ದೀವಿ. ಇಸ್ರೇಲ್ ಜೊತೆ 2.25 ಬಿಲಿಯನ್ನಷ್ಟು ಟ್ರೇಡ್ ನಮ್ಮದಿದೆ. ಆದರೆ ಇದಕ್ಕಿಂತ ಮೇಯ್ನ್ ಏನು ಅಂತಂದರೆ, ಈ 80% ನಾವೇನು ಪೆಟ್ರೋಲ್ ಆಯಿಲ್ ಲೂಬ್ರಿಕೆಂಟ್ಸ್ ಬೇರೆ ದೇಶಗಳಿಂದ ತರಿಸ್ಕೋತಿದ್ದೀವಿ, ಅದೆಲ್ಲವೂ ಬರುವಂಥದ್ದು ಈ ಹಾರ್ಮೂಝ್ ಜಲಸಂಧಿಯ ಮೂಲಕ ಬರ್ತಾ ಇದೆ. ಸೊ ನಮಗೆ ಆಲ್ಮೋಸ್ಟ್ 80% ಯಾವಾಗ ಅದರಿಂದ ಬರ್ತಾ ಇದೆ. ಈಗ ಇರಾನ್ ಏನು ಹೇಳ್ತಾ ಇದೆ ಅಂದರೆ, ನಾವು ಇದನ್ನು ಕ್ಲೋಸ್ ಮಾಡ್ತೀವಿ ಅಂತ. ಇದು ತುಂಬ ಒಂದು ಈ ಜಲಸಂಧಿ ವೆರಿ ನ್ಯಾರೋ ಸ್ಟ್ರೆಚ್ ಇದೆ. ನಿಮಗೆ ಕೆಲವು ಕಡೆ ಕೇವಲ 31 ಮೈಲಿ ದೂರದಲ್ಲಿದೆ. ಅಂದರೆ ಇದು ನಾರ್ತಲ್ಲಿ ಇರಾನ್ನ ಕನೆಕ್ಟ್ ಮಾಡುತ್ತೆ, ಒಂದು ಕಡೆಗೆ ಅರಬ್ಬನ್ನ ಕನೆಕ್ಟ್ ಮಾಡುತ್ತೆ. ಸೊ ಯಾವಾಗ ಇರಾನ್ಗೆ ಪ್ರೆಷರ್ ತಡ್ಕೊಳಕ್ಕಾಗಲ್ಲ, ಖಂಡಿತ ಅದು ಇದನ್ನು ಇನ್ನಷ್ಟು ದೊಡ್ಡದು ಮಾಡಬೇಕು ಅಂತಂದರೆ ಅಲ್ಲಿ ಜಲಸಂಧಿಯ ಮೂಲಕ ಬರುವಂತಹ ಎಲ್ಲ ವ್ಯಾಪಾರವನ್ನು ತಡಿಬೇಕು ಅಂತ ಯೋಚನೆ ಮಾಡುತ್ತೆ. ಹಂಗೆ ಮಾಡುವಾಗ ಏನಾಗುತ್ತೆ, ಭಾರತದ ಇಂಧನದ ಮೇಲೆ, ಭಾರತ ಈಗ ಇಂಧನ ಭದ್ರತೆ ಏನಾದ್ರಿಂದ ತಗೊಳ್ತಾ ಇದ್ದೀವಿ, ಅದರಿಂದ ತೊಂದರೆ ಆಗುತ್ತೆ. ಸೊ ಒಂದ್ಸರಿ ನಿಮಗೆ ಇಂಧನ ಭಾರತಕ್ಕೆ ಬರೋದು ಕಡಿಮೆ ಆಗ್ತಾ ಹೋದರೆ ಸಹಜವಾಗಿ ಏನಾಗುತ್ತೆ, ಇಲ್ಲಿ ಅದರ ಬೆಲೆ ಜಾಸ್ತಿ ಆಗುತ್ತೆ. ಈವನ್ ಒಂದು ವೇಳೆ ಇಲ್ಲ, ನಾವು ಈ ಜಲಸಂಧಿಯನ್ನು, ಹಾರ್ಮೂಝ್ ಜಲಸಂಧಿಯನ್ನು ನಾವು ಉಪಯೋಗಿಸೋದು ಬೇಡ, ನಾವು ಇದನ್ನು ಗುಡ್ ಹೋಪ್ ಮೂಲಕ ತಗೊಂಡು ಬರೋಣ ಅಂತ ಅಂದ್ಕೊಂಡ್ರೆ ನಿಮಗೆ 15 ದಿನ ಹೆಚ್ಚಿಗೆ ಹಿಡಿಯುತ್ತೆ. 15 ದಿನ ಹೆಚ್ಚಿಗೆ ಹಿಡಿಯುತ್ತೆ ಅಂತಂದರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಮೊದಲೇ ಕಾಸ್ಟ್ಲಿ ಆಗಿರುತ್ತೆ, ಇನ್ನಷ್ಟು ಸುತ್ಕೊಂಡು ಬಂದರೆ ಇನ್ನಷ್ಟು ಕಾಸ್ಟ್ಲಿ ಜಾಸ್ತಿ ಆಗುತ್ತೆ. ಮತ್ತು ಯಾವಾಗ ಯಾವಾಗ ಯುದ್ಧ ಜಾಸ್ತಿ ಆಗುತ್ತೆ, ಇನ್ಶೂರೆನ್ಸ್ ಪ್ರೀಮಿಯಂ ಅಂತ ಏನು ನಾವು ಕಟ್ತೀವಿ, ಯಾವಾಗಾದರೂ ಏನೇ ರಫ್ತು ಮಾಡಿದ್ರೆ ಅದಕ್ಕೊಂದು ಇನ್ಶೂರೆನ್ಸ್ ಮಾಡಿಸ್ತಾ ಇರ್ತೀವಿ. ಸೊ ಅದು ಜಾಸ್ತಿ ಆಗುತ್ತೆ. ಯಾವಾಗ ಯಾವಾಗ ರಿಸ್ಕ್ ಜಾಸ್ತಿ ಇರುತ್ತೆ, ಇನ್ಶೂರೆನ್ಸ್ ಪ್ರೀಮಿಯಂ ಜಾಸ್ತಿ ಆಗುತ್ತೆ. ಸೊ ಅದರ ಹೊಡೆತವು ಇಲ್ಲಿನ ಜನರು ಅನುಭವಿಸ್ಬೇಕಾಗತ್ತೆ. ಸೊ ಪ್ರತಿಯೊಂದು ಇವಾಗ ನಾವು ಆಯಿತು, ಇದೊಂದಕ್ಕೆ ಬರೀ ನಾವು ಆಯಿಲ್ ಲೂಬ್ರಿಕೆಂಟ್ಸ್ ಮೇಲೆ ಮಾತ್ರ ನಾವು ಅವಲಂಬಿತ ಆಗಿದ್ದೀವಿ, ಅದು ಹೊಡೆತ ಬೀಳುತ್ತಾ? ಖಂಡಿತ ಅದೊಂದಕ್ಕೆ ಅಲ್ಲ. ಭಾರತ ದೇಶ ಬೇರೆ ದೇಶಗಳ ಮೇಲೆ ಏನು ರಫ್ತು ಮಾಡುತ್ತಲ್ಲ, ಅದು ಕೂಡ ಇದೇ ಜಲಸಂಧಿಯ ಮೂಲಕ ಹೋಗ್ತಾ ಇತ್ತು. ಎಸ್ಪೆಷಲಿ ಯುರೋಪ್ಗೆ ಹೋಗುವ ಇದೇನಿದೆ ಅದೆಲ್ಲವೂ ಅದ್ರ ಮೂಲಕ ಹೋಗ್ತಾ ಇತ್ತು. ಈಗ ಅದನ್ನು ನಾವು ಸುತ್ತಾಕೊಂಡು ಹೋಗ್ಬೇಕು. ನಾವು ಸುತ್ತಾಕೊಂಡು ಹೋಗ್ಬೇಕಂದ್ರೆ ಅಗೇನ್ ಅದು ಕಾಸ್ಟ್ಲಿ ಆಗುತ್ತೆ. ಈಗ ಆಗಲೇ ಟ್ರಂಪಿನ ಟ್ಯಾರಿಫಿಂದ ಭಾರತ ತುಂಬ ಕಾಂಪಿಟೇಟಿವ್ ಆಗಿ ಬೇರೆ ದೇಶಗಳಿಗೆ ಮಾರಬೇಕಾಗಿದೆ ಸರಕುಗಳು. ಸೊ ಇವಾಗ ಯಾವಾಗ ಸಹಜವಾಗಿ ಬೆಲೆ ಜಾಸ್ತಿ ಆಗುತ್ತೆ, ಆಗ ಖಂಡಿತವಾಗಿಯೂ ನಮಗೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕಾಂಪಿಟೇಟಿವ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಇದನ್ನು ತುಂಬ ಸುದೀರ್ಘವಾಗಿ ಮತ್ತು ತುಂಬ ಸ್ಟ್ರಾಟಜಿಕ್ ಆಗಿ ಇದನ್ನು ಗಮನಿಸ್ತಾ ಇದೆ. ಹಾಗಾಗಿನೇ ಬಹುಶಃ ಅವರು ಇಸ್ರೇಲ್ ಮತ್ತು ಇರಾನ್ ಇವ್ರ ಜೊತೆಗೆ ಮಾತಾಡ್ತಿರೋದು, ಪ್ರೀಮಿಯರ್ಸ್ ಜೊತೆ. ಸೊ ಈಗ ಯಾವುದೇ ರೀತಿಯಲ್ಲಿ ಇದರ ಪರಿಣಾಮ ಬೀರಿದ್ರೆ ಇದು ಜನಸಾಮಾನ್ಯನ ಮೇಲೆ ತೊಂದರೆ ಆಗೋದು. ನಮಗೆ ಪ್ರಮುಖವಾಗಿದ್ದೇನು ಅಂತಂದರೆ, ನಮ್ಮಲ್ಲಿ ಒಂದು ಆಯಿಲ್ ರಿಸರ್ವ್ಸ್ ಇಟ್ಕೊಂಡಿರ್ತೀವಿ, ಎಲ್ಲ ಪ್ರತಿ ದೇಶ ಕೂಡ ಆಯಿಲ್ ರಿಸರ್ವ್ಸ್ ಇಟ್ಕೊಂಡಿದ್ದಾರೆ. ಮೋದಿ ಸರ್ಕಾರ ಬಂದಮೇಲೆ ನಾವು ಜಾಸ್ತಿ ಆಯಿಲ್ ರಿಸರ್ವ್ಸ್ನ ಇಟ್ಕೊಂಡಿದ್ದೀವಿ. ಆದರೆ ಅದನ್ನು ತುಂಬ ಸ್ಟ್ರಾಟಜಿಕ್ ಆಗಿ ಯೂಸ್ ಮಾಡಬೇಕು, ತುಂಬ ಅನಿವಾರ್ಯವಾದರೆ ಮಾತ್ರ ಅದನ್ನು ಓಪನ್ ಮಾಡಬೇಕು. ಸೊ ಹಾಗಾಗಿ ನಾವು ಈಗ ಆ ಲೆವೆಲ್ಗೆ ಹೋಗದ ರೀತಿಯಲ್ಲಿ ಇದನ್ನು ನೋಡ್ಕೊಳ್ಳೋದಿದೆಯಲ್ಲ, ಅದು ಬಹುಶಃ ಕೇಂದ್ರ ಸರ್ಕಾರಕ್ಕೆ ಒಂದು ದೊಡ್ಡ ಚಾಲೆಂಜು ಹೌದು. ಹಾಗೆಯೇ ಅದನ್ನು ಯಾವ ರೀತಿ ನಿಭಾಯಿಸ್ತಾರೆ ಅನ್ನುವಂಥದ್ದು ಅಕಾಡೆಮಿಕ್ ಆದಂಥ ಇಂಟ್ರೆಸ್ಟು, ಜನಸಾಮಾನ್ಯರಿಗೆ ಬೆಲೆ ಹೆಚ್ಚಾಗದಂತೆ ಹೇಗೆ ನೋಡ್ಕೊಳ್ತಾರೆ ಅನ್ನೋದು ಅವ್ರ ಇಂಟ್ರೆಸ್ಟ್.
ಏನೆಲ್ಲ ರಫ್ತಾಗ್ತಿದ್ವು ಸರ್? ಅಂದರೆ ಅಲ್ಲಿಂದ ನಾವು ಆಯಿಲ್ನ ತರಿಸ್ಕೋತಿದ್ವಿ, ಹೌದು. ಇಲ್ಲಿಂದ ಏನಾದರೂ ರಫ್ತಾಗ್ತಿದ್ದಿದ್ದು ಆ ಥರದ್ದು ಏನಾದರೂ?
ಇರಾನ್ಗೆ ನಾವು ಸಾಕಷ್ಟು ಟೆಕ್ಸ್ಟೈಲ್ಸ್ ಇರ್ಬೋದು, ಇವೆಲ್ಲವನ್ನು ನಾವು ರಫ್ತು ಮಾಡ್ತಾ ಇದ್ವಿ. ಆದರೆ ನಮ್ಮದೇ ಸರ್ಪ್ಲಸ್ ಇದ್ದಿದ್ದರಿಂದ ನನಗೆ ಅದ್ರ ಮೇಲೆ ಹೆಚ್ಚು ನಮಗೆ ಕಾಣಿಸೋದಿಲ್ಲ. ನಿಮಗೆ ನಾನು ಅಂಕಿಅಂಶ ಕೊಡೋದಾದರೆ, ಇರಾನ್ಗೆ ನಾವು ಕಳಿಸ್ತಾ ಇದ್ದದ್ದು ಏನಿದೆ ಅದು 1.24 ಬಿಲಿಯನ್, ಅಂದರೆ ನಾವು ಹೇಳಿದೆ 1.25 ಬಿಲಿಯನ್ ಅಷ್ಟು ನಾವು ಕಳಿಸ್ತಾ ಇದ್ವಿ ಅವ್ರಿಗೆ. ಆದರೆ ಅವರಿಂದ ನಾವು ತರಿಸ್ಕೊಳ್ತಾ ಇದ್ದಿದ್ದು ಕೇವಲ 441.9 ಮಿಲಿಯನ್ ಅಷ್ಟು ಮಾತ್ರ. ಅಂದರೆ ನಾವೇ ಇನ್ನೂ ಸರ್ಪ್ಲಸ್ಸಲ್ಲಿ ಇದ್ದೀವಿ. ಈವನ್ ಇಸ್ರೇಲ್ ವಿಚಾರದಲ್ಲೂ ಅಷ್ಟೇ, 1.61 ಬಿಲಿಯನ್ ಅಷ್ಟು ನಾವು ಅವರಿಂದ ತರಿಸ್ಕೊಂಡ್ರೆ, ನಾವು ಇದು US ಡಾಲರಲ್ಲಿ ಮಾತಾಡ್ತಾ ಇದ್ದೀನಿ, ಹಾಗೆಯೇ ನಾವು ಅವ್ರಿಗೆ ಕಳಿಸ್ತಾ ಇದ್ದಿದ್ದು 2.25 ಬಿಲಿಯನ್ US dollars ಕಳಿಸ್ತಾ ಇದ್ವಿ. ಸೊ ಅದಕ್ಕಿಂತ ಮೇಯ್ನ್ ಏನು ಅಂತಂದರೆ, ನಮಗೆ ಬರೀ ರಫ್ತು ಆಮದು ವಿಚಾರ ಅಲ್ಲ ಎರಡು ದೇಶಗಳ ನಡುವೆ, ಓವರಾಲ್ ನಮ್ಮ ಬೇರೆ ದೇಶಗಳ ಮೇಲೆ ಟ್ರೇಡ್ ಕೂಡ ಇದ್ರ ಮೇಲೆ ಪರಿಣಾಮ ಬೀರುತ್ತೆ. ಅದನ್ನು ನಾವು ಮರ್ತೋಗ್ಬಾರ್ದು. ಯಾಕೆಂದರೆ ಎಲ್ಲವೂ ಇದೇ ನಮಗೆ ಈಸಿ ರೂಟ್ ಇದು. ಈ ನಾವು ಹಾರ್ಮೂಝ್ ಜಲಸಂಧಿಯ ಮೂಲಕ ಹೋಗೋದು ಈಸಿ ಆಗುತ್ತೆ, ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಟೈಮ್ ತೊಗೊಳ್ಳೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಈ ರೂಟ್ನ ನಾವು ಇಟ್ಕೊಂಡಿದ್ದೀವಿ. ಒನ್ಸ್ ನಾವು ಯಾವಾಗ ಡಿವಿಯೇಟ್ ಮಾಡಿ ಸುತ್ಕೊಂಡು ಹೋಗಬೇಕು, ಇವನ್ ನೋಡಿ ನಿಮಗೆ ಮುಂಬೈಯಿಂದ ಲಂಡನ್ಗೆ ಹೋಗುವಂಥ ವಿಮಾನಗಳು ವಾಪಸ್ ಬಂದಿದೆ, ಕೆಲವು ಕ್ಯಾನ್ಸಲ್ ಮಾಡಿದ್ದಾರೆ, ಕೆಲವು ಸುತ್ತಾಕೊಂಡು ಹೋಗುವ ರೀಡೈರೆಕ್ಟ್ ಮಾಡಿದ್ದಾರೆ. ಸೊ ಈ ಥರ ಆದರೆ ಏನು ಅರ್ಥ ಅದು? ಯಾಕೆಂದರೆ ಕಾಸ್ಟ್ಲಿ ಆಗ್ತಾ ಇದೆ ಅವ್ರಿಗೆ, ಅಷ್ಟು ಫ್ಯೂಯಲ್ ಇರಬೇಕು ಅದರಲ್ಲಿ. ಸೊ ಇವೆಲ್ಲವೂ ಇದೆ ಇಶ್ಯೂಸು. ಸೊ ಹಾಗಾಗಿ ಇದನ್ನು ಬರೀ ನಾವು ರಫ್ತು ಆಮದರ ಮೂಲಕ ಮಾತ್ರ ಅಳಿಬಾರ್ದು, ಇದನ್ನು ದೊಡ್ಡ ಮಟ್ಟದಲ್ಲಿ ಭಾರತದ ಆರ್ಥಿಕತೆ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ.
ಸರ್, ಬೇರೆ ಬೇರೆ ದೇಶಗಳು ಅಂದರೆ ಭಾರತವನ್ನು ಹೊರತುಪಡಿಸಿ ಬೇರೆ ದೇಶಗಳು ಅಂದರೆ ಈ ಪೂರ್ವದ ದೇಶಗಳೇನಿದ್ದಾವೆ ಅವುಗಳ ಮೇಲೆ ಏನು ಎಫೆಕ್ಟ್ ಆಗ್ಬೋದು ಅಂತ ಸರ್? ಈಗ ಚೀನಾ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳು, ಪೂರ್ವ ದೇಶಗಳಲ್ಲಿ
ಪ್ರತಿದಿನ ನೋಡಿ, ಇರಾನ್ 3.3 ಬಿಲಿಯನ್ ಬ್ಯಾರಲನ್ನು ಉತ್ಪಾದನೆ ಮಾಡುತ್ತೆ ಈ ಆಯಿಲ್ನ.
ಸೊ ಇದರಲ್ಲಿ 80% ಅವರು ಚೈನಾಗೆ ರಫ್ತು ಮಾಡ್ತಾರೆ ಅಲ್ಲಿಂದ. ಇನ್ನು ಮಿಕ್ಕಿದ್ದನ್ನು ಟರ್ಕಿಗೆ ಕೊಡ್ತಾರೆ. ಇವ್ರಿಗೆ ಮೇಜರ್ ಟ್ರೇಡ್ ಪಾರ್ಟ್ನರೇ ಚೈನಾ. ಸೊ ಚೈನಾಗೆ ಯಾವಾಗ ಬೆಲೆ ಜಾಸ್ತಿ ಆಗುತ್ತೆ, ಹೇಗೆ ಸಹಜವಾಗಿ ಯುದ್ಧ ಬರುತ್ತೆ, ಅಲ್ಲಿಂದ ಅವ್ರಿಗೂ ಇಂಧನ ಹೋಗೋದು ಕಡಿಮೆ ಆಗ್ಬೋದು. ಸೊ ಯಾಕೆಂದರೆ ಅಲ್ಲಿನೂ ಇಸ್ರೇಲಿಗೆ ಇವರು ಇದನ್ನು ಬ್ಲಾಕ್ ಮಾಡಿದ್ರೆ ಇಸ್ರೇಲ್ ಅವ್ರು ಇವ್ರು ಕಳ್ಸೋದನ್ನ ಅವ್ರು ಬ್ಲಾಕ್ ಮಾಡ್ತಾರೆ. ಸೊ ಹಾಗಾಗಿ ಸಹಜವಾಗಿ ಈಗ ಏನು ಆಯಿಲ್ ಚೈನಾಗೆ ಹೋಗುತ್ತೆ ಅದು ಕೂಡ ಕಡಿಮೆ ಆಗುತ್ತೆ, ಅಥವಾ ಇದು ನಿಧಾನ ಆಗ್ಬೋದು, ಕಡಿಮೆ ಆಗ್ಬೋದು, ಇಲ್ಲ ಹೋಗದೇನೂ ಇರ್ಬೋದು. ಸೊ ಇವಾಗ ಏನಾಗುತ್ತೆ, ಚೈನಾದಲ್ಲಿ ಯಾವ್ಯಾವುದು ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ಸು ಈ ಪೆಟ್ರೋಲ್ ಆಯಿಲ್ ಲೂಬ್ರಿಕೆಂಟ್ಸ್ ಮೇಲೆ ನಿಂತಿದೆ. ಇನ್ನು ಇವನ್ ಅಲ್ಲಿನ ಜನಸಾಮಾನ್ಯರು ಅವರ ವಾಹನ ಇದಕ್ಕೆ ಉಪಯೋಗಿಸ್ಲಿಕ್ಕೆ ಎಲ್ಲಿ ನಿಂತ್ಕೊಂಡಿದ್ದಾರೆ, ಸಾರಿಗೆ ಸರಬರಾಜನ್ನು ಮಾಡಲಿಕ್ಕೆ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಕೂಡ ಹಣದುಬ್ಬರ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆರ್ಥಿಕತೆ ಮೇಲೂ ಪೆಟ್ಟು ಬೀಳುತ್ತೆ. ಈಗಾಗಲೇ ಟ್ರಂಪಿನ ಟ್ಯಾರಿಫಿಂದ ಚೈನಾ ಆಗಲೇ ನಲುಗಿದೆ. ಸೊ ಹಂಗಾಗಿ ಅವರು ಮಾತುಕತೆಗೆ ಹೋಗ್ತಿದ್ದಾರೆ, ಇನ್ನೂ ಅದೇನೂ ಫಲ ಕೊಟ್ಟಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಅಲ್ಲಿ ಇಂಧನ ಬೆಲೆ ದುಪ್ಪಟ್ಟಾಗೋದ್ರೆ ಮತ್ತು ಅದು ಟೈಮ್ ಸರಿಯಾಗಿ ಅಲ್ಲಿಗೆ ರೀಚ್ ಆಗದೆ ಇದ್ದರೆ ಸಹಜವಾಗಿ ಅಲ್ಲಿ ಕೂಡ ಇದರ ಆಲಾಹಲ ಇನ್ನಷ್ಟು ಜಾಸ್ತಿ ಆಗುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ಚೈನಾ ಕೂಡ ಇಂಟರ್ಫಿಯರ್ ಆಗಬೇಕಾಗತ್ತೆ, US ಕೂಡ ಬೇಗ ಇಂಟರ್ಫಿಯರ್ ಆಗಬೇಕಾಗತ್ತೆ. ಯಾಕೆಂತಂದರೆ ಇಲ್ಲಾಂದರೆ ಇದು ದೊಡ್ಡ ಮಟ್ಟದ ಯುದ್ಧಕ್ಕೆ ನಾಂದಿ ಆಡುತ್ತೆ. ಸೊ ಹಾಗಾಗಿ ನನಗನ್ಸೋದು ಏನು ಅಂತಂದರೆ ಈ ಎರಡೂ ದೇಶಗಳು, ಯಾಕಂದರೆ ಚೈನಾ ಇಂಟ್ರೆಸ್ಟು ಇರಾನ್ ಜೊತೆಗಿದೆ, ಸೊ ಇಸ್ರೇಲ್ ಇಂಟ್ರೆಸ್ಟು ಇಸ್ರೇಲ್ಗೆ USಗೆ ಇಸ್ರೇಲ್ ಮೇಲೆ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ಇದನ್ನು ಯಾವುದೋ ಒಂದು ಇದರಲ್ಲಿ ಇಬ್ಬರು ಸೇರಿ ಇದನ್ನು ನಿಯಂತ್ರಿಸ್ತಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ಅದು ಉಕ್ರೇನ್ ಮತ್ತು ರಷ್ಯಾ ವಾರ್ ಏನು ಸುದೀರ್ಘವಾಗಿ ನಡೀತಾ ಇದೆ, ಅದೇ ರೀತಿಯಾಗಿ ಈ ವಾರ್ ನಡೆದ್ರೆ ತುಂಬ ಎಫೆಕ್ಟ್ ಆಗುತ್ತೆ, ಬೇರೆ ಬೇರೆ ರೀತಿಯಾಗಿ ಎಫೆಕ್ಟ್ಗಳಾಗ್ತವೆ. ಹಾಗಾದರೆ ಸುದೀರ್ಘ ಆಗಬಾರ್ದು.
ಹೌದೌದು, ಸುದೀರ್ಘ ಇದು ಖಂಡಿತವಾಗಿಯೂ ಆಗಬಾರ್ದು.
ಹಾಗಾದರೆ
ಯಾಕೆಂತಂದರೆ ಇಲ್ಲಿ ಆ ಇಂಟ್ರೆಸ್ಟ್ ಬೇರೆ ಇತ್ತು. ಈಗ ಅಲ್ಲೇನಾಗುತ್ತೆ, ರಷ್ಯಾದು ಇಂಟ್ರೆಸ್ಟು ಮತ್ತು ಅಲ್ಲಿ ಅದರಿಂದ ನಮಗೆ ಅಷ್ಟು ಎಫೆಕ್ಟ್ ವರ್ಲ್ಡ್ಗೆ ಸ್ಟಾರ್ಟಿಂಗಲ್ಲಿ ನಿಮ್ಗೆ ನೋಡಿದ್ರೆ ನಮ್ಮಲ್ಲಿ ಕೂಡ ಈವನ್ ಒಂದು ಚಿಕನ್ ಫೀಡ್ಗೆ ನಮಗೆ ಒದ್ದಾಡಿದ್ದೀವಿ. ಚಿಕನ್ ಬೆಲೆ ಜಾಸ್ತಿ ಆಯಿತು, ಮೊಟ್ಟೆ ಬೆಲೆ ಜಾಸ್ತಿ ಆಯಿತು, ಎಣ್ಣೆ ಬೆಲೆ ಜಾಸ್ತಿ ಆಯಿತು ಆರಂಭದಲ್ಲಿ, ಅನಂತರ ಅದು ಸಬ್ಸಿಡೈಸ್ ಆಯಿತು. ಆದರೆ ಇದೇನಾಗಿದೆ, ನಾವು ಡಿಪೆಂಡೆನ್ಸಿನೇ ಆ ರೂಟ್ ಮೇಲಿದೆ. 80% ಭಾರತದ ನಾವು ಹೊರಗಡೆ ದೇಶಗಳ ಮೇಲೆ ಅವಲಂಬಿತವಾಗಿದ್ದೀವಿ. ಆ ಥರ ಬಹುತೇಕ ರಾಷ್ಟ್ರಗಳು ಅವಲಂಬಿತ ಆಗಿದೆ. ಯಾಕೆಂದರೆ ನಾವೆಲ್ಲವನ್ನೂ ಈಗ ಬಹುತೇಕ ಸೌದಿ ಅರೇಬಿಯಾಯಿಂದ, UAEಯಿಂದ, ಇರಾಕಿಂದ ತಗೊಳ್ತಾ ಇದ್ದೀವಿ ಆಯಿಲು. ಅದೇ ಥರ ಬೇರೆ ಬೇರೆ ದೇಶಗಳು ತಗೋತಾ ಇದ್ದೀವಿ, ಸೌತ್ ಈಸ್ಟಲ್ಲಿ ಇರುವಂಥ ದೇಶಗಳು, ಅವಕ್ಕೆಲ್ಲವೂ ಹೊಡೆತ ಬೀಳುತ್ತೆ. ಹಾಗಾಗಿ ಇದನ್ನು ನಾವು ಹಿಂದಿನ ಯುದ್ಧದಕ್ಕೆ ಯುಕ್ರೇನ್ ಮತ್ತು ರಷ್ಯಾ ಯುದ್ಧದ ಪರಿಣಾಮದ ಬಹುಶಃ 4ರಷ್ಟು ಅಥವಾ 5ರಷ್ಟು ಆದರೆ ನಾವು ಆಶ್ಚರ್ಯ ಪಡಬೇಕಾಗಿದೆ.
ಎಷ್ಟು ದೇಶಗಳಂತ ಏನಾದರೂ ಹೇಳ್ಬೋದಾ ಸರ್? ಎಷ್ಟು ದೇಶಗಳ ಕನೆಕ್ಷನ್ ಆಗ್ತಿತ್ತು ಆ ಜಲಸಂಧಿಯಿಂದ ಅಂತ ಏನಾದರೂ? ಭಾರತಕ್ಕೆ?
ಎಕ್ಸಾಕ್ಟ್ ದೇಶಗಳಿಗೆ ನಾನು ಹೇಳದೇ ಇದ್ರೇನು, ಈ ಸೌತ್ ಈಸ್ಟಲ್ಲಿ ಏನೇನು ದೇಶಗಳಿದೆ ನಮ್ದಿರ್ಬೋದು, ಬಾಂಗ್ಲಾದೇಶು, ಇಂಡಿಯಾ, ಪಾಕಿಸ್ತಾನ್ ಇರ್ಬೋದು, ಆಮೇಲೆ ಭೂತಾನ್, ಚೈನಾ, ಮತ್ತು ಟರ್ಕಿ, ಈ ಥರದ ದೇಶಗಳೆಲ್ಲವನ್ನೂ ನಮ್ಮಲ್ಲಿ ಸೌತ್ ಈಸ್ಟಲ್ಲಿ ಇದೆ. ಮತ್ತು ASEAN countries, Singapore, Turkey, Singapore, Thailand, ಈ ದೇಶಗಳಿಗೆ ಮತ್ತು ಲಾವೋಸ್, ಈ ದೇಶಗಳಿಗೆ ಹೆಚ್ಚು ಹೊಡೆತ ಬೀಳುತ್ತೆ ಅಂತ ನನಗನ್ಸುತ್ತೆ.
Thank you sir. Okay, ಇದು ಹಿರಿಯ ಪ್ರಾಧ್ಯಾಪಕರು ಹೇಳ್ತಾ ಇರುವಂಥದ್ದು. ಅಂದರೆ ಯಾವ ಮಟ್ಟಕ್ಕೆ ಆರ್ಥಿಕತೆ ಮೇಲೆ ಹೊಡೆತ ಬೀಳುತ್ತೆ ಅಂತ. ಇದು ಕೇವಲ ಆಯಿಲ್ಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ, ಇದು ಸಂಪೂರ್ಣ ಆರ್ಥಿಕತೆ ಏನಿದೆ ದೇಶದ್ದು ಅದಕ್ಕೆ ಮಾರಕ ಆಗತ್ತೆ ಇದು ಸುದೀರ್ಘವಾಗಿ ಏನಾದರೂ ಯುದ್ಧ ನಡೆದ್ರೆ ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಮಾದೇಶ್ ಆನೇಕಲ್, Public TV, Bengaluru.